ನಮಸ್ಕಾರ ವೀಕ್ಷಕರೇ, Democrazy ನ್ಯೂಸ್ಗೆ ಸ್ವಾಗತ. ಆಗಸ್ಟ್ ತಿಂಗಳ ಮೊದಲ ವಾರ ಈ ರಾಶಿಯರಿಗೆ ಭರ್ಜರಿ ಅದೃಷ್ಟ. ಕ್ರೋಧಿನಾಮ ಸಂವತ್ಸರ, ಉತ್ತರಾಯಣ, ಗ್ರೀಷ್ಮ ಋತು, ಆಷಾಢ ಬಹುಳ ಅಷ್ಟಮಿಯಿಂದ ಅಮಾವಾಸ್ಯೆಯವರೆಗೆ. ಈ ವಾರದ ಚಂದ್ರನ ಸಂಚಾರ ಅಶ್ವಿನಿ ನಕ್ಷತ್ರದಿಂದ ಪುಷ್ಯದವರೆಗೆ. ಪ್ರತಿ ವಾರ ಆರಂಭವಾಗುತ್ತಿದ್ದಂತೆ ಪ್ರತಿಯೊಬ್ಬರಿಗೂ ಈ ವಾರ ಹೇಗಿರುತ್ತದೆ ಎನ್ನುವ ಬಗ್ಗೆ ತಿಳಿದುಕೊಳ್ಳಲು ಕುತೂಹಲವಿರುತ್ತದೆ. ಜುಲೈ 28ರಿಂದ ಆಗಸ್ಟ್ 3ರವರೆಗೆ ಹೊಸ ಯೋಜನೆಗಳು, ಶಿಕ್ಷಣ, ವಿದೇಶ ಪ್ರವಾಸ, ಹಣಕಾಸು, ಆಸ್ತಿ ಅಂತಸ್ತು ವಿಚಾರದಲ್ಲಿ ಎಲ್ಲಾ 12 ರಾಶಿಗಳ ಭವಿಷ್ಯ ಹೇಗಿದೆ ಎನ್ನುವುದರ ಬಗ್ಗೆ ವಿಸ್ತಾರವಾಗಿ ತಿಳಿಯೋಣ. ಮೊದಲನೆಯದಾಗಿ ಮೇಷರಾಶಿ. ರಾಹು ಒಂದು ಬಿಟ್ಟು ಬಾಕಿ ಎಲ್ಲ ಗ್ರಹಗಳು ನಿಮಗೆ ಈ ವಾರ ಅನುಕೂಲ ಸ್ಥಿತಿಯಲ್ಲಿ ಇವೆ. ಕೇತು ಮತ್ತು ಶನಿ ಹಣದ ಅರಿವು ಉತ್ತಮಪಡಿಸುತ್ತಾರೆ. ನಾನಾ ಮೂಲಗಳಿಂದ ಹಣ ಒದಗಿ ಬರುತ್ತದೆ. ಎರಡನೇ ಮನೆಯ ಗುರುವಿನಿಂದ ಮನೆಯಲ್ಲಿ ಸಂಭ್ರಮದ ವಾತಾವರಣ, ಮನಸ್ಸಿಗೆ ಖುಷಿ, ಹಗುರ ಎನಿಸುವ ಜೀವನ ನಿಮ್ಮದಾಗಿರುತ್ತದೆ. ವಿದ್ಯಾರ್ಥಿಗಳಿಗೆ ಶುಭವಿದೆ. ಸಂತಾನ ಬಯಸುವವರಿಗೆ ಶುಭ ಸುದ್ದಿ ಇದೆ. ವಾಹನದಿಂದ ಲಾಭ ಇದೆ. ಹೊಸ ವಾಹನ ಖರೀದಿ ಯೋಗ ಇದೆ. ಎರಡನೆಯದಾಗಿ ವೃಷಭ ರಾಶಿ. ಮೂರನೇ ಮನೆಯಲ್ಲಿ ಸೂರ್ಯ, ಶುಕ್ರ, ನಾಲ್ಕರಲ್ಲಿ ಬುಧ, ಲಾಭ ಸ್ಥಾನದಲ್ಲಿ ರಾಹು ನಿಮಗೆ ಬಹಳ ವಿಧದಲ್ಲಿ ಅನುಕೂಲ ಒದಗಿಸಿಕೊಡುತ್ತಾರೆ. ಈ ವಾರದ ಚಂದ್ರನ ಸಂಚಾರ ಸಹ ನಿಮಗೆ ಅನುಕೂಲವಾಗಿರುತ್ತೆ. ಗುರು ನಿಮ್ಮ ರಾಶಿಯಲ್ಲೇ ಇರುವುದು ಹಣದ ಖರ್ಚು ಬಹಳವಾಗಿರುತ್ತದೆ. ಹಣ ಬರುವ ದಾರಿ ಸುಗಮವಿದ್ದರೂ ಖರ್ಚುಗಳು ಅದೇ ರೀತಿ ಇವೆ. ಮೂರನೆಯದಾಗಿ ಮಿಥುನ ರಾಶಿ. ಎರಡನೇ ಮನೆಯಲ್ಲಿ ಸೂರ್ಯ, ಶುಕ್ರ, ಮೂರನೇ ಮನೆಯಲ್ಲಿ ಬುಧ ನಿಮಗೆ ಅನುಕೂಲರು. ನಾಲ್ಕನೇ ಮನೆಯ ಕೇತು ವ್ಯಯಸ್ಥಾನದಲ್ಲಿ ಗುರು, ಮಂಗಳ ನಿಮಗೆ ಖರ್ಚುಗಳನ್ನು ಹೆಚ್ಚಿಸುತ್ತಾರೆ. ಒಂಬತ್ತರ ಶನಿ ಧಾರ್ಮಿಕ ಮನೋಭಾವನೆ ಹೆಚ್ಚಿಸುತ್ತಾರೆ. ಇನ್ನು ಕೆಲವು ದಿನ ನೀವು ಕಷ್ಟಪಡಬೇಕು. ನಾನಾ ವಿಧದ ಖರ್ಚು ವೆಚ್ಚಗಳು ದಾಳಿ ಇಡುತ್ತವೆ. ಆದರೆ ಶುಭ ಸಂದರ್ಭಕ್ಕೆ ಖರ್ಚು ಮಾಡುತ್ತೀರಿ ಎಂಬುದೊಂದೇ ಸಮಾಧಾನ. ನಾಲ್ಕನೆಯದಾಗಿ ಕಟಕ ರಾಶಿ. ನಿಮ್ಮ ರಾಶಿಯಲ್ಲೇ ಶುಕ್ರ, ಎರಡನೇ ಮನೆಯ ಬುಧ ಹಾಗೂ ಲಾಭ ಸ್ಥಾನದಲ್ಲಿ ಗುರು ಮತ್ತು ಮಂಗಳ ನಿಮಗೆ ಈಗ ಅನುಕೂಲರು. ಹಣದ ಅರಿವು ಉತ್ತಮವಾಗಿದೆ. ಕಳೆದ ವರ್ಷ ಕಳೆದುಕೊಂಡದ್ದೆಲ್ಲ ಈಗ ಹಂತ ಹಂತವಾಗಿ ಪಡೆದುಕೊಳ್ಳುವಿರಿ. ನಿಮ್ಮನ್ನು ಅಲಕ್ಷ್ಯ ಮಾಡಿದವರು ಈಗ ನಿಮ್ಮ ಬಳಿ ಬರುತ್ತಾರೆ. ಮನೆಯಲ್ಲಿ ಮಂಗಳ ಕಾರ್ಯದ ವಾತಾವರಣ ಇರುತ್ತದೆ. ಮನಸ್ಸಿಗೆ ಹರ್ಷ ಇದೆ. ಅವಿವಾಹಿತರಿಗೆ ವಿವಾಹ ಭಾಗ್ಯ ಇದೆ. ಐದನೆಯದಾಗಿ ಸಿಂಹರಾಶಿ. ವಾಹನ ಕಾರಕ ಶುಕ್ರ 12ನೇ ಮನೆಯಲ್ಲಿ ಇರುವುದರಿಂದ ನಿಮ್ಮ ವಾಹನಗಳಿಗೆ ದಿಢೀರ್ ಖರ್ಚು ಬಂದರೂ ಬರಬಹುದು. ವಾಹನದಿಂದ ನಷ್ಟ ಇದೆ. ನಿಮಗೆ ಸಂಬಂಧಿಸಿದಂತೆ ಸರ್ಕಾರದ ಕೆಲಸಗಳು ನಿಧಾನವಾಗುತ್ತದೆ. ಸರ್ಕಾರದಿಂದಲೂ ನಷ್ಟ ಇದೆ. ನಿಮ್ಮ ರಾಶಿಯಲ್ಲೇ ಬುಧ ನಿಮಗೆ ಅಲ್ಪ ಪ್ರಮಾಣದ ತಂಪು ಕೊಡುತ್ತಾನೆ. ವೃತ್ತಿಯಲ್ಲಿ ಒತ್ತಡ, ವ್ಯಾಪಾರ ವಹಿವಾಟುಗಳನ್ನು, ಹಣಕಾಸಿನ ಅಸಮರ್ಪಕ ಅರಿವು ನಿಮಗೆ ಉದ್ವೇಗ ಕೊಡುತ್ತದೆ. ಶೃಂಗಾರ, ಅಲಂಕಾರ ಇದಕ್ಕೆ ಸಂಬಂಧಿಸಿದ ಖರ್ಚುಗಳು ಇವೆ. ಆರನೆಯದಾಗಿ ಕನ್ಯಾ ರಾಶಿ. ಶನಿಯ ಷಷ್ಠ ಸಂಚಾರ, ಭಾಗ್ಯಸ್ಥಾನದ ಗುರು, ಲಾಭಸ್ಥಾನದ ಸೂರ್ಯ, ಶುಕ್ರ ನಿಮಗೆ ಅಧಿಕ ಲಾಭ ಕೊಡುತ್ತಿದ್ದಾರೆ. ವಿದೇಶ ಪ್ರಯಾಣ ಒದಗಿ ಬರಬಹುದು. ವಿದ್ಯಾರ್ಥಿಗಳಿಗೆ ಶುಭ ಸುದ್ದಿ ಇದೆ. ಅವಿವಾಹಿತರಿಗೆ ವಿವಾಹ ಯೋಗ, ಸಂತಾನ ಅಪೇಕ್ಷಿಗಳಿಗೆ ಸಂತಾನ ಯೋಗ ಇದೆ. ಸರ್ಕಾರದಿಂದ ಅನುಕೂಲ ಇದೆ. ಷೇರು ವ್ಯವಹಾರದಲ್ಲಿ ಲಾಭ ಇದೆ. ಹಣದ ಅರಿವು ಉತ್ತಮವಾಗಿದೆ. ಏಳನೆಯದಾಗಿ ತುಲಾರಾಶಿ. ಈಗ ಗುರುಬಲ ಇಲ್ಲದೇ ಇದ್ದರೂ ರಾಹುಬಲ ಇದೆ. ರಾಹು ದೈಹಿಕ ಶಕ್ತಿಯನ್ನು ಕೊಡುತ್ತಾನೆ. ಹಣದ ಅರಿವನ್ನು ವೃದ್ಧಿಗೊಳಿಸುತ್ತಾನೆ. ಅಡೆತಡೆಗಳನ್ನು ಮೀರಿ ಮುಂದೆ ಹೋಗಲು ಸಹಾಯ ಮಾಡುತ್ತಾನೆ. 11ರಲ್ಲಿ ಬುಧ ನಿಮಗೆ ಉಪಕಾರಿ. ವಿದ್ಯಾರ್ಥಿಗಳಿಗೆ ಶುಭ, ವ್ಯಾಪಾರಸ್ಥರಿಗೆ ಶುಭ, ಕಂಪ್ಯೂಟರ್ಗೆ ಸಂಬಂಧಿಸಿದ ಕೆಲಸ ಮಾಡುವವರಿಗೂ ಶುಭ. ಗುರು 8ನೇ ಮನೆಯಲ್ಲಿ ಇರುವುದರಿಂದ ಆರೋಗ್ಯ ಜೋಪಾನ. ಶನಿಯು ಪಂಚಮ ಸ್ಥಾನದಲ್ಲಿ ಇದ್ದು ನಿಮಗೆ ಸಹಕಾರಿಯಲ್ಲ. ಇನ್ನು ಕೆಲವೇ ದಿನಗಳಲ್ಲಿ ಸೂರ್ಯ ಲಾಭ ಸ್ಥಾನಕ್ಕೆ ಬಂದಾಗ ನಿಮಗೆ ಇನ್ನೂ ಒಳಿತಾಗುತ್ತದೆ. ಎಂಟನೆಯದಾಗಿ ವೃಶ್ಚಿಕ ರಾಶಿ. ಈಗ ನಿಮಗೆ ಗುರುಬಲ ಇದೆ. ನೀವು ಯೋಚಿಸಿದ್ದ ಕೆಲಸಗಳು ಯಶಸ್ವಿಯಾಗಿ ನಡೆಯುತ್ತದೆ. ಹೊಸ ನೌಕರಿ ಸಿಗುವುದು, ಬಡ್ತಿ ಸಿಗುವುದು, ವಿವಾಹ ಯೋಗ ಮುಂತಾದ ಶುಭ ಫಲಗಳು ಇವೆ. ಮಕ್ಕಳಿಂದ ಕಿರಿಕಿರಿ ಇರುತ್ತದೆ. 10ನೇ ಮನೆಯಲ್ಲಿ ಬುಧ ಇದ್ದು ನೌಕರಿಯಲ್ಲಿ ಒಂದು ಒಳ್ಳೆಯ ಬದಲಾವಣೆ ಕಾಣುತ್ತೀರಿ. 9ರಲ್ಲಿ ಶುಕ್ರ ಸೂರ್ಯ ಇದ್ದು ತಂದೆಯಿಂದ ಲಾಭ ಇದೆ. ವಾಹನದಿಂದ ಲಾಭ ಇದೆ. ಈ ರಾಶಿಯ ಕಲಾವಿದರಿಗೆ ಶುಭ ಫಲಗಳು ಇವೆ. ಒಂಬತ್ತನೆಯದಾಗಿ ಧನಸ್ಸು ರಾಶಿ. ಹಣದ ಹರಿವಿಗೆ ಕೊರತೆ ಇಲ್ಲ. 9ನೇ ಮನೆಯಲ್ಲಿ ಬುಧ ಧಾರ್ಮಿಕ ಕಾರ್ಯಗಳನ್ನು ಮಾಡಿಸುತ್ತಾನೆ. 6ರಲ್ಲಿ ಕುಜ ಇರುವುದು ನಿಮಗೆ ಎಷ್ಟೇ ಹಿನ್ನಡೆಯಾದರೂ ಛಲ ಬಿಡದ ವಿಕ್ರಮನಂತೆ ಮತ್ತೆ ಪ್ರಯತ್ನ ಮಾಡುವ ಹುಮ್ಮಸ್ಸು ಕೊಡುತ್ತದೆ. ಗುರುಬಲ ಇಲ್ಲದಿರುವುದರಿಂದ ಮಾನಸಿಕ ತೊಳಲಾಟ ಇರುತ್ತದೆ. ಏನೋ ಯೋಚನೆ, ಒಂದು ವಿಧವಾದ ಭಯ, ಅಂದುಕೊಂಡ ಕೆಲಸಗಳು ನಿಧಾನವಾಗಿ ಮುನ್ನಡೆಯುವುದು, ಹೀಗೆ ನಾನಾ ರೀತಿಯ ಮಾನಸಿಕ ಕ್ಲೇಶ ಇರುತ್ತದೆ. 10ನೆಯದಾಗಿ ಮಕರ ರಾಶಿ. ಜೀವನದಲ್ಲಿ ಶುಭಕರ ಬದಲಾವಣೆ ಆಗುವ ಸಮಯ, ಅವಕಾಶ ಬಾಗಿಲು ತಟ್ಟುವ ಸಮಯ, ನಿಮ್ಮ ಕಷ್ಟ ನಷ್ಟಗಳು ಕೊನೆಗೊಳ್ಳುವ ಸಮಯ. ಅವಿವಾಹಿತರಿಗೆ ವಿವಾಹ ಭಾಗ್ಯವೂ ಇದೆ. ಹೊಸ ನೌಕರಿ, ಬಡ್ತಿ ಎಲ್ಲವೂ ಇದೆ. ಒಂದು ಸಣ್ಣ ಪ್ರಮಾಣದ ಆರೋಗ್ಯ ತೊಂದರೆ ಎದುರಾಗುತ್ತದೆ. ಭಯಪಡುವ ಕಾರಣವಿಲ್ಲ. ಗುರುಬಲ ರಾಹುಬಲ ನಿಮ್ಮೊಂದಿಗೆ ಇರುವುದರಿಂದ ಯಾವುದೇ ತೊಂದರೆಗೂ ಅವಕಾಶವಿಲ್ಲ. 11ನೆಯದಾಗಿ ಕುಂಭರಾಶಿ. 6ನೇ ಮನೆಯಲ್ಲಿ ಸೂರ್ಯ, 7ನೇ ಮನೆಯಲ್ಲಿ ಬುಧ ಈಗ ನಿಮಗೆ ಶಕ್ತಿ ಕೊಡುವ ಗ್ರಹಗಳು. ಆದರೂ ಈಗ ಜೀವನ ಬಹಳಷ್ಟು ಪಾಠ ಕಲಿಸುತ್ತದೆ. ನಿಮಗೆ ಆಪ್ತರು ಯಾರು, ಆಗದವರು ಯಾರು ಎಂದು ತಿಳಿಸಿಕೊಡುತ್ತದೆ. ಪ್ರತಿ ಹೆಜ್ಜೆಯನ್ನು ಎಚ್ಚರಿಕೆಯಿಂದ ಇಡಿ. ಅಪವಾದಗಳು, ಆಪ್ತರಿಂದ ಅಪೇಕ್ಷಣೆಗಳು ಬರುತ್ತವೆ. ನಿಮ್ಮ ಅಧಿಕಾರಕ್ಕೂ ಕುತ್ತು ಇದೆ. ಜಾಗ್ರತೆಯಿಂದ ನಿಭಾಯಿಸಿ. 12ನೆಯದಾಗಿ ಹಾಗೂ ಕೊನೆಯದಾಗಿ ಮೀನರಾಶಿ. ಈ ಸದ್ಯಕ್ಕೆ 4ನೇ ಮನೆಯಲ್ಲಿ ಶುಕ್ರ, 5ನೇ ಮನೆಯಲ್ಲಿ ಬುಧ ನಿಮಗೆ ಸಹಾಯ ಮಾಡುತ್ತಾರೆ. ವಾಹನದಿಂದ ಲಾಭ ಇದೆ. ವಿದ್ಯಾರ್ಥಿಗಳಿಗೆ ಲಾಭ ಇದೆ. 3ನೇ ಮನೆಯಲ್ಲಿ ಗುರು ಮಂಗಳ ಯೋಗ ಆಗಿದೆ. ಪರಾಕ್ರಮ ಮತ್ತು ಧೈರ್ಯದಿಂದ ಎದುರಾದ ಸವಾಲುಗಳನ್ನು ನಿಗ್ರಹಿಸಿ ಮುಂದೆ ಸಾಗುತ್ತೀರಿ. ಈಗ ನಿಮ್ಮ ರಾಶಿಯಲ್ಲೇ ರಾಹು ಇದ್ದಾನೆ. ವಿಷವಸ್ತು, ವಿಷಜಂತುಗಳ ಉಪಟಳ ಇರುತ್ತದೆ. ಹೆಚ್ಚು ಖರ್ಚು, ಆದಾಯ ಕಡಿಮೆ. ಇದಿಷ್ಟು ಮಾಹಿತಿಯು ಜುಲೈ 28ರಿಂದ ಆಗಸ್ಟ್ 3ರವರೆಗಿನ ವಾರ ಭವಿಷ್ಯವಾಗಿದೆ. ಮತ್ತಷ್ಟು ಮಾಹಿತಿಗಾಗಿ Democrazy ನ್ಯೂಸ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ತಪ್ಪದೇ ಕ್ಲಿಕ್ ಮಾಡಿ. ಧನ್ಯವಾದಗಳು.